ನಟಿ sreeleela ಕೈ ಹಿಡಿದು ಎಳೆದು ಅಸಭ್ಯ ವರ್ತನೆ. ಜನಜಂಗುಳಿಯಲ್ಲಿ ಕಿಸ್ ಬೆಡಗಿಯ ಎಳೆದಾಡಿದ ಜನ. sreeleela ಅಂದವಾಗಿ ಕಾಣಲು ಆ ಭಾಗಕ್ಕೆ ಸರ್ಜರಿ ಮಾಡಿಸಿಕೊಂಡ್ರ. ಫುಲ್ ಚೇಂಜ್ ಆಗಿದ್ದಾರೆ ಅಂತಿದ್ದಾರೆ ನೆಟಿಜನ್. sreeleela ಮಾಡಿಸಿಕೊಂಡ್ರ ಲಿಪ್ ಫಿಲ್ಲರ್. ನಟಿ sreeleela ಬಾಲಿವುಡ್ ಸಿನಿಮಾಗಳಲ್ಲಿ ಸದ್ಯ ಸಖತ್ ಬ್ಯುಸಿಯಾಗಿದ್ದಾರೆ. ಸಿನಿಮಾವೊಂದರ ಶೂಟಿಂಗ್ನಲ್ಲಿ ಕೂಡ ನಟ ಕಾರ್ತಿಕ್ ಆರ್ಯನ್ ಜೊತೆ ನಡೆದು ಬರುವಾಗ ಜನಜಂಗುಳಿಯಲ್ಲಿ ಆಕೆಯನ್ನ ಬಲವಂತವಾಗಿ ಎಳೆದಾಡಿದ್ದಾರೆ. ಈ ವಿಡಿಯೋ ಇದೀಗ ವೈರಲ್ ಆಗಿದ್ದು, ಹೆಣ್ಣು ಮಕ್ಕಳ ರಕ್ಷಣೆಯ ಬಗ್ಗೆ ನೆಟ್ಟಿಗರು ಪ್ರಶ್ನೆ ಮಾಡಿದ್ದಾರೆ. ಕಿಸ್ ಬೆಡಗಿ, ಕಿಸಿಕ್ ಬ್ಯೂಟಿ ಅಂತಾನೆ ಫೇಮಸ್ ಆಗಿರುವ ಕನ್ನಡದ ನಟಿ sreeleela ಸದ್ಯ ಪರಭಾಷೆಯಲ್ಲಿ ಬೇಡಿಕೆಯುಳ್ಳ ನಟಿಯಾಗಿ ಗುರುತಿಸಿಕೊಂಡಿದ್ದಾರೆ. ಟಾಲಿವುಡ್ ಹಾಗೆ ಬಾಲಿವುಡ್ನಲ್ಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ನಟಿಸುತ್ತಿದ್ದಾರೆ. ಸದ್ಯ ಇನ್ನೂ ಹೆಸರಿಡದ ಬಾಲಿವುಡ್ ನಟ ಕಾರ್ತಿಕ್ ಆರ್ಯನ್ ನಟನೆಯ ಸಿನಿಮಾದಲ್ಲಿ sreeleela ನಾಯಕಿಯಾಗಿ ನಟಿಸುತ್ತಿದ್ದಾರೆ. ಈ ಸಿನಿಮಾದ ಶೂಟಿಂಗ್ ಭರದಿಂದ ಸಾಗ್ತಾ ಇದ್ದು, ಇದೇ ವೇಳೆ ಜನರು ಬಲವಂತವಾಗಿ sreeleela ಅವರನ್ನ ಹಿಡಿದು ಎಳೆದಾಡಿರುವ ವಿಡಿಯೋ ಇದೀಗ ಸಖತ್ ವೈರಲ್ ಆಗ್ತಾ ಇದೆ. ಶ್ರೀಲೀಲಾಗೆ ಅಭಿಮಾನಿಗಳಿಂದ ಅಸಭ್ಯ ವರ್ತನೆ. ಕಾರ್ತಿಕ್ ಆರ್ಯನ್ ಜೊತೆ sreeleela ಸಿನಿಮಾವೊಂದರಲ್ಲಿ ನಟಿಸ್ತಾ ಇದ್ದು, ಈ ಸಿನಿಮಾದ ಮೇಲೆ ಪ್ರೇಕ್ಷಕರಿಗೆ ನಿರೀಕ್ಷೆ ಹೆಚ್ಚಿದೆ. ಸದ್ಯ ಈ ಸಿನಿಮಾದ ಶೂಟಿಂಗ್ ದೃಶ್ಯಗಳು ಈಗಾಗಲೇ ಸಾಕಷ್ಟು ಲೀಕ್ ಆಗಿದ್ದಾವೆ. ಇದೇ ಸಿನಿಮಾದ ಶೂಟಿಂಗ್ ಮುಗಿಸಿ ನಟ ಕಾರ್ತಿಕ್ ಆರ್ಯನ್ ಜೊತೆ sreeleela ಜನಜಂಗುಳಿ ಇರುವ ಜಾಗದಲ್ಲಿ ನಡೆದು ಬರ್ತಾ ಇದ್ರು. ಕಾರ್ತಿಕ್ ಆರ್ಯನ್ ಮುಂದೆ ಇದ್ರೆ sreeleela ಹಿಂದೆ ಬರ್ತಿದ್ದಾರೆ. ಇದೇ ವೇಳೆ ಕೆಲ ಜನರು sreeleela ಅವರನ್ನ ಬಲವಂತವಾಗಿ ಎಳೆದಾಡಿದ್ದಾರೆ. ಈ ವಿಡಿಯೋ ಇದೀಗ ವೈರಲ್ ಆಗಿದ್ದು, ನೆಟ್ಟಿಗರು ಹೆಣ್ಣು ಮಕ್ಕಳ ಸುರಕ್ಷತೆಯ ಬಗ್ಗೆ ಆತಂಕವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಶ್ರೀಲೀಲಾರನ್ನ ರಕ್ಷಿಸಿದ ಬಾಡಿಗಾರ್ಡ್ ಸೆಲೆಬ್ರಿಟೀಸ್ಗಳಿಗೆ ಇಂತಹ ವಿಚಿತ್ರ ಅನುಭವಗಳು ಆಗುವುದು ಸರ್ವೇ ಸಾಮಾನ್ಯ. ಸೆಲ್ಫಿ ಕೇಳುವ ನೆಪದಲ್ಲಿ ಅವರಿಗೆ ಮುತ್ತಿಕ್ಕೋದಕ್ಕೆ ಪ್ರಯತ್ನ ಮಾಡೋದು, ಬ್ಯಾಡ್ ಟಚ್ ಮಾಡೋದು ಇತ್ತೀಚೆಗೆ ಹೆಚ್ಚಾಗ್ಬಿಟ್ಟಿದೆ. ಇದೇ ಕಾರಣಕ್ಕೆ ಅಭಿಮಾನಿಗಳಿಂದ ಕೆಲ ನಟ ನಟಿಯರು ದೂರ ಉಳಿತಾರೆ. ಈಗ ಇಂತಹದ್ದೇ ಘಟನೆ ಶ್ರೀಲೀಲಾಗೂ ಆಗಿದ್ದು ನೋಡುಗರಿಗೆ ಆತಂಕವಾಗಿದೆ. ಹೌದು, ಒಂದು ಕಡೆ ಕಾರ್ತಿಕ್ ಆರ್ಯನ್, ಇನ್ನೊಂದು ಕಡೆ sreeleela, ಇವರಿಬ್ಬರನ್ನ ಒಟ್ಟಿಗೆ ನೋಡುವ ಅವಕಾಶ ಅಭಿಮಾನಿಗಳಿಗೆ ಸಿಕ್ಕಿದೆ. ಇದೇ ಸಂದರ್ಭದಲ್ಲಿ ಕೆಲ ಜನರು ಕಿಸ್ ಬೆಡಗಿಯನ್ನ ಎಳೆದಾಡಿದ್ದಾರೆ. sreeleela ಅವರಿಂದ ಕೊಂಚ ಮುಂದೆ ಇದ್ದ ಕಾರ್ತಿಕ್ ಆರ್ಯನ್ಗೆ ಈ ಬಗ್ಗೆ ಅರಿವಿಲ್ಲದೆ ನಡೆದುಕೊಂಡು ಹೋಗ್ತಿದ್ದಾರೆ. sreeleela ಪಕ್ಕದಲ್ಲಿ ಇದ್ದ ಬಾಡಿಗಾರ್ಡ್ ಅವರನ್ನ ರಕ್ಷಣೆ ಮಾಡಿದ್ದಾರೆ. ಈ ಘಟನೆಯಿಂದ sreeleela ಗಾಬರಿಗೊಂಡಿದ್ದಾರೆ. ಇದು ಒಂದು ಕಡೆಯಾದ್ರೆ, ನಟಿ sreeleela ಕನ್ನಡ ಕಿಸ್ ಸಿನಿಮಾ ಮೂಲಕ ಬಣ್ಣದ ಲೋಕಕ್ಕೆ ಗ್ರ್ಯಾಂಡ್ ಆಗಿ ಎಂಟ್ರಿ ಕೊಟ್ಟು ಕೆಲ ಸಿನಿಮಾಗಳಲ್ಲಿ ನಟಿಸಿ ಈಗ ಸೈ ಎನಿಸಿಕೊಳ್ತಿದ್ದಾರೆ. ಇದೀಗ ಪರಭಾಷೆಯಲ್ಲೂ ಕೂಡ sreeleela ಸಖತ್ ಬ್ಯುಸಿಯಾಗಿದ್ದು ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ನಟಿಸುತ್ತಿದ್ದಾರೆ. ಇನ್ನು ಸಿನಿಮಾದ ಜೊತೆ ಜೊತೆಗೆ ಕಾರ್ತಿಕ್ ಆರ್ಯನ್ ಮತ್ತು sreeleela ಡೇಟಿಂಗ್ ವಿಚಾರ ಕೂಡ ಜೋರಾಗಿಯೇ ಹಬ್ಬಿದೆ. ಕಿಸಿಕ್ ಬ್ಯೂಟಿ sreeleela ಟಾಲಿವುಡ್ನಲ್ಲಿ ಮಿಂಚ್ತಾ ಇದ್ದಾರೆ. ಹಾಗೆ ಡೇಟಿಂಗ್ ವಿಷಯವೂ ಕೂಡ ಸದ್ದು ಮಾಡ್ತಾ ಇರೋ ಬೆನ್ನಲ್ಲೇ ಆಕೆಯ ದೇಹದಲ್ಲಿ ಇತ್ತೀಚೆಗೆ ಆಗಿರುವ ಬದಲಾವಣೆಯಿಂದ ಪ್ರೇಕ್ಷಕರು ಆಶ್ಚರ್ಯಚಕಿತರಾಗ್ತಿದ್ದಾರೆ. ಆಕೆ ಯಾವ ಚಿಕಿತ್ಸೆಗೆ ಒಳಗಾಗಿದ್ದಾರೆ ಅನ್ನೋದರ ಕುರಿತು ಸಾಮಾಜಿಕ ಮಾಧ್ಯಮಗಳಲ್ಲಿ ಬಿಸಿ ಬಿಸಿ ಚರ್ಚೆ ನಡೀತಾ ಇದೆ. ಟಾಲಿವುಡ್ ಮತ್ತು ಬಾಲಿವುಡ್ ಚಿತ್ರಗಳಲ್ಲಿ ಗುರುತಿಸಿಕೊಂಡಿರುವ ಯುವ ನಟಿ sreeleela ಅವರ ಬಗ್ಗೆ ಒಂದು ಸುದ್ದಿ ಸಾಮಾಜಿಕ ಮಾಧ್ಯಮದಲ್ಲಿ ಸದ್ದುಂಟು ಮಾಡ್ತಾ ಇದೆ. ತಮ್ಮ ತುಟಿಗಳಿಗೆ ಲಿಪ್ ಫಿಲ್ಲರ್ ಚಿಕಿತ್ಸೆ ಪಡೆದಿದ್ದಾರೆ ಅನ್ನುವ ಮಾತುಗಳು ಕೂಡ ಸಾಕಷ್ಟು ಕೇಳಿಬರ್ತಾ ಇದೆ. ಈ ವಿಷಯ ಇನ್ಸ್ಟಾಗ್ರಾಂ ಮತ್ತು ಎಕ್ಸ್ನಂತಹ ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ವೈರಲ್ ಆಗ್ತಾ ಇದೆ. ಆದರೆ ವಿಷಯದ ಬಗ್ಗೆ sreeleela ಅವರಿಂದ ಯಾವುದೇ ಅಧಿಕೃತ ಹೇಳಿಕೆ ಬಂದಿಲ್ಲ. ಲಿಪ್ ಫಿಲ್ಲರ್ ಅಂದ್ರೆ ಏನು? ಲಿಪ್ ಫಿಲ್ಲರ್ ಒಂದು ಸಾಮಾನ್ಯ ಸೌಂದರ್ಯವರ್ಧಕ ಚಿಕಿತ್ಸೆಯಾಗಿದೆ. ಇದು ಹೈಲುರಾನಿಕ್ ಆಮ್ಲದಿಂದ ಮಾಡಿದ ಫಿಲ್ಲರ್ಗಳನ್ನ ತುಟಿಗಳಿಗೆ ಚುಚ್ಚುವುದನ್ನ ಒಳಗೊಂಡಿರುತ್ತೆ. ಇದು ತುಟಿಗಳನ್ನ ಹೆಚ್ಚು ಪೂರ್ಣವಾಗಿ ಮತ್ತು ಆಕರ್ಷಕವಾಗಿ ಕಾಣುವಂತೆ ಮಾಡುತ್ತೆ. ಈ ಪ್ರಕ್ರಿಯೆಯು ತುಂಬಾ ಸುರಕ್ಷಿತ ಅಂತ ಹೇಳಲಾಗುತ್ತೆ. ಸಾಮಾನ್ಯವಾಗಿ ಆರು ತಿಂಗಳಿಂದ ಒಂದು ವರ್ಷದವರೆಗೆ ಇರುತ್ತೆ. ಈ ಚಿಕಿತ್ಸೆಯು ಸೆಲೆಬ್ರಿಟಿಗಳಲ್ಲಿ, ವಿಶೇಷವಾಗಿ ಬಾಲಿವುಡ್ ಮತ್ತು ಟಾಲಿವುಡ್ ನಟಿಯರಲ್ಲಿ ಬಹಳ ಜನಪ್ರಿಯವಾಗಿದೆ. ಈ ರೀತಿಯ ಚಿಕಿತ್ಸೆಯನ್ನ ಪಡೆಯೋದ್ರಿಂದ ಅವರ ತುಟಿಗಳು ಹೆಚ್ಚು ಆಕರ್ಷಕವಾಗಿ ಕಾಣುತ್ತೆ ಅಂತ ಹೇಳಲಾಗುತ್ತೆ. ಹೌದು, ಇತ್ತೀಚೆಗೆ ಕೆಲವು ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳು, ವಿಶೇಷವಾಗಿ ಇನ್ಸ್ಟಾಗ್ರಾಂನಲ್ಲಿ sreeleela ಲಿಪ್ ಫಿಲ್ಲರ್ ಚಿಕಿತ್ಸೆಗೆ ಒಳಗಾಗಿದ್ದಾರೆ ಅಂತ ಸೂಚಿಸ್ತಾ ಇದೆ. ಕೆಲವು ಚಿಕಿತ್ಸಾಲಯಗಳು ಮತ್ತು ಜಾಹೀರಾತಿನಲ್ಲಿ sreeleela ಅವರ ಹೆಸರನ್ನ ಬಳಸಿಕೊಂಡ್ವು. ಅವರ ತುಟಿಗಳ ಸೌಂದರ್ಯಕ್ಕೆ ಲಿಪ್ ಫಿಲ್ಲರ್ಗಳು ಕಾರಣ ಅಂತ ಹೇಳಿಕೊಂಡ್ವು. ಈ ವಿಷಯದ ಬಗ್ಗೆ sreeleela ಅಥವಾ ಅವರ ತಂಡದಿಂದ ಯಾವುದೇ ಸ್ಪಷ್ಟೀಕರಣ ಬಂದಿಲ್ಲ. ಇತರ ಸೌಂದರ್ಯವರ್ಧಕ ಚಿಕಿತ್ಸೆಗಳನ್ನು ಕೂಡ ಪಡ್ಕೊಂಡ್ರ. ಹೌದು, ಲಿಪ್ ಫಿಲ್ಲರ್ಗಳ ಜೊತೆ ಜೊತೆಗೆ sreeleela ಚರ್ಮದ ಪಿಆರ್ಪಿ ಚಿಕಿತ್ಸೆ ಮತ್ತು ಸಿಒಟಿ ಲೇಸರ್ ಚಿಕಿತ್ಸೆಗಳಿಗೆ ಒಳಗಾಗಿದ್ದಾರೆ ಅಂತ ಕೆಲವು ಸಾಮಾಜಿಕ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ. ಪಿಆರ್ಪಿ ಚಿಕಿತ್ಸೆಯು ಚರ್ಮವನ್ನ ಪುನರ್ಯೌವನಗೊಳಿಸುತ್ತೆ, ಆದರೆ ಸಿಒಟಿ ಲೇಸರ್ ಚಿಕಿತ್ಸೆಯು ಕಲೆಗಳನ್ನ ಕಡಿಮೆ ಮಾಡುತ್ತೆ ಮತ್ತು ಚರ್ಮವನ್ನ ಬಿಗಿಗೊಳಿಸುತ್ತೆ. ಈ ಎರಡು ಚಿಕಿತ್ಸೆಗಳು ಸೆಲೆಬ್ರಿಟಿಗಳಲ್ಲಿ ಬಹಳ ಜನಪ್ರಿಯವಾಗಿದೆ. ಸೆಲೆಬ್ರಿಟಿಗಳಲ್ಲಿ ಕಾಸ್ಮೆಟಿಕ್ ಚಿಕಿತ್ಸೆಗಳು ಮಾಡಿಸ್ಕೊಳ್ಳೋದು ಏನು ಕಡಿಮೆ ಅಲ್ಲ. ಬಾಲಿವುಡ್ ಮತ್ತು ಟಾಲಿವುಡ್ನ ಅನೇಕ ಸೆಲೆಬ್ರಿಟಿಗಳು ಲಿಪ್ ಫಿಲ್ಲರ್, ಬೊಟಾಕ್ಸ್, ಲೇಸರ್ ಚಿಕಿತ್ಸೆಗಳಂತಹ ಕಾಸ್ಮೆಟಿಕ್ ವಿಧಾನಗಳನ್ನ ಆರಿಸಿಕೊಳ್ತಿದ್ದಾರೆ. ಈ ಚಿಕಿತ್ಸೆಗಳು ಅವರ ನೋಟವನ್ನ ಸುಧಾರಿಸುವುದಕ್ಕೆ ಮತ್ತು ಕ್ಯಾಮೆರಾ ಮುಂದೆ ಹೆಚ್ಚು ಸುಂದರವಾಗಿ ಕಾಣಿಸೋದಕ್ಕೆ ಸಹಾಯ ಮಾಡುತ್ತಂತೆ. ಆದಾಗ್ಯೂ ಈ ವಿಷಯಗಳನ್ನ ಬಹಿರಂಗವಾಗಿ ಚರ್ಚಿಸುವ ಸೆಲೆಬ್ರಿಟಿಗಳು ಬಹಳ ಕಡಿಮೆ. sreeleela ಅವರ ಪ್ರಕರಣದಲ್ಲೂ ಈ ಚರ್ಚೆಗಳು ಕೇವಲ ಪ್ರಚಾರ ಅಷ್ಟೇ. ಜಾಗರೂಕರಾಗಿರ್ಬೇಕಾಗತ್ತೆ. ಹೌದು, ಸಾಮಾಜಿಕ ಮಾಧ್ಯಮದಲ್ಲಿ ಬರುವ ಸುದ್ದಿಗಳನ್ನ ಸಂಪೂರ್ಣವಾಗಿ ನಂಬಬೇಡಿ ಅಂತ ಕೆಲವರು ಹೇಳ್ತಾರೆ. sreeleela ಲಿಪ್ ಫಿಲ್ಲರ್ ಅಥವಾ ಇತರ ಚಿಕಿತ್ಸೆಗಳಿಗೆ ಒಳಗಾಗಿದ್ದಾರೆ ಅನ್ನೋದಕ್ಕೆ ಖಚಿತ ಮಾಹಿತಿ ಇಲ್ಲ. ಅಂತಹ ವಿಷಯಗಳನ್ನ ನಂಬುವ ಮೊದಲು ವಿಶ್ವಾಸಾರ್ಹ ವೈದ್ಯಕೀಯ ವೃತ್ತಿಪರರಿಂದ ಸಲಹೆ ಪಡ್ಕೊಂಡು ಅಥವಾ ಅವರಿಂದ ಅಧಿಕೃತ ಹೇಳಿಕೆಗಾಗಿ ಕಾಯೋದು ಉತ್ತಮ. sreeleela ಅವರ ಲಿಪ್ ಫಿಲ್ಲರ್ ಚಿಕಿತ್ಸೆಯ ಸುದ್ದಿ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗ್ತಾ ಇದೆ. ಆದರೆ ಇವು ಕೇವಲ ವದಂತಿಗಳು. ಅವರ ಅಭಿಮಾನಿಗಳು ಈ ವಿಷಯದ ಬಗ್ಗೆ ಕುತೂಹಲ ಹೊಂದಿದ್ರು ಸತ್ಯವನ್ನ ತಿಳಿಯೋದಕ್ಕೆ ಹೆಚ್ಚಿನ ಮಾಹಿತಿಗಾಗಿ ಕಾಯಬೇಕಾಗತ್ತೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.